ನೂರ ಮೂವತ್ತಾರು ಜನ ಶಾಸಕರನ್ನ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ಏನು ಐದು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಯಾವ್ಯಾವ ರೀತಿ ನಡ್ಕೊಂಡಿದೆ? ಐದು ಗ್ಯಾರಂಟಿಗಳನ್ನ ಕೊನೆ ಪಕ್ಷ ಏನಾದರೂ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆಗಿದೆಯಾ? ಇವತ್ತು ಕಾಂಗ್ರೆಸ್ಸು ಈ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಇವತ್ತೇನು ಈ ಗ್ಯಾರಂಟಿಗಳ ಬಗ್ಗೆ ಏನು ಇವತ್ತು ಮಾತನಾಡ್ತಾ ಇದ್ದಾರೆ, ಆ ರಾಜ್ಯಗಳ ಪರಿಸ್ಥಿತಿ ಏನಾಗಿದೆ, ಆರ್ಥಿಕ ಪರಿಸ್ಥಿತಿಗಳೇನಾಗಿದೆ, ಮಾಧ್ಯಮದಲ್ಲಿ ನಾವೇ ನೋಡ್ತಾ ಇದ್ದೇವೆ ದಿನನಿತ್ಯ.
ಸರ್
ಹಾಗಾಗಿ ಇದು ಸುಮ್ಮನೆ ಇವೆಲ್ಲ ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥ ವಿಚಾರ ಅಲ್ಲ. ಸಾಕಷ್ಟು ಸಮಸ್ಯೆಗಳು ನಮ್ಮ ರೈತರು ಎದುರಿಸ್ತಾ ಇದ್ದಾರೆ, ಸಾಕಷ್ಟು ಸಮಸ್ಯೆಗಳು ಹಿಂದುಳಿದಿರ್ತಕ್ಕಂಥ ಜನಾಂಗದ ಹೆಸರಲ್ಲಿ ಇವತ್ತು ಏನು ಆಡಳಿತಕ್ಕೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಇವೆಲ್ಲವಕ್ಕೂ ಕೂಡ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ನಾವು ವಿರೋಧ ಪಕ್ಷವಾಗಿ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್ ಈಗ
ಇಲ್ಲಿ ವೈಯಕ್ತಿಕವಾದಂಥ ಯಾರ ಬಗ್ಗೆನೂ ನಾವು ಟೀಕೆ ಪ್ರಹಾರಗಳು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಅದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಸರ್ ಸರ್ ಈಗ ಜೆ D S ಅಂದ್ರೆ
ಸರ್ ಕುಮಾರಸ್ವಾಮಿ ಅವರು hit and run ಮಾಡ್ತಾರೆ ಎಲ್ಲ ವಿಷಯದಲ್ಲಿ, ಯಾವುದೇ ವಿಷಯವನ್ನ ತಾರ್ಕಿಕ ಹಂತಕ್ಕೆ ಒಯ್ಯಲ್ಲ ಅನ್ನುವಂಥದ್ದು ಸಿ ಎಂ ಅವರ ಆರೋಪ.
ಏ ತಡ್ರಪ್ಪ
ಈ ಪೆನ್ ಡ್ರೈವ್ ವಿಚಾರ
ಕುಮಾರಣ್ಣವರು ಅವರ ರಾಜಕಾರಣದ ಜೀವನದ ಉದ್ದಗಲಕ್ಕೂ ಕೂಡ ಎಂದೂ ಕೂಡ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾವುದೇ ಮಾತನಾಡಬೇಕಾದ ಸಂದರ್ಭದಲ್ಲಿ ಎಲ್ಲ ಪೂರಕವಾದಂಥ ಡಾಕ್ಯುಮೆಂಟೇಶನ್ನ ಕಲೆಕ್ಟ್ ಮಾಡು ಈ ರಾಜ್ಯದ ಜನತೆ ಮುಂದೆ ಇಟ್ಟಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಬಾರಿ ನೋಡಿದ್ದೇವೆ ನಾವು.
ಅಲ್ಲ, ಪೆನ್ ಡ್ರೈವ್ ಇದೆ, ಜೋಬಲ್ಲಿ ಇಟ್ಕೊಂಡಿದ್ರು, ತೋರಿಸಿದ್ರು, ಅದನ್ನೇನು ಬಿಡುಗಡೆ ಮಾಡಲಿಲ್ಲ.
ಕಾಲ ಕಾಲ ಬರ್ತದೆ.
ಎಲ್ಲ ಎಲ್ಲ ಸಮಯ ಬಂದಾಗ ಯಾವಾಗ ಯಾವಾಗ ಏನೇನು ಬಿಡ್ಬೇಕು ಅವಾಗ ಬಿಟ್ಕೋ ಹೋಯ್ತೀವಿ. ನಾವು ವಿರೋಧ ಪಕ್ಷದವರಾಗಿ ನಮ್ಮ ಕೆಲಸ ಯಾವಾಗ ಯಾವಾಗ ಏನೇನು ಮಾಡ್ಬೇಕು ಮಾಡ್ಕೋ ಹೋಯ್ತೀವಿ.
ಸರ್, ಈ ಹಿಂದೆ ನಿಮ್ಮ ಜೆ ಡಿ ಎಸ್.
ತಪ್ಪು ಅಂತ